ಮಾಗಡಿ ಪಟ್ಟಣದ ಗುಮ್ಮಸಂದ್ರ ರುದ್ರಮುನೇಶ್ವರ ಮಠದಲ್ಲಿ ಹರಗುರು ಚರಮೂರ್ತಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಕಿರಿಯ ಶ್ರೀಗಳ ನಿರಂಜನ ನಿರಾಭಾರಿ ಪಟ್ಟಾಭಿಷೇಕ ಹಾಗೂ ಡಾಕ್ಟರ್ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳ ಭವನ ಉದ್ಘಾಟನಾ ಕಾರ್ಯಕ್ರಮವನ್ನು ಅತಿ ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಅನೇಕ ಮಠಾಧೀಶರುಗಳು, ಶಾಸಕ ಎಚ್ ಸಿ ಬಾಲಕೃಷ್ಣ, ಸಂಸದ ಡಾಕ್ಟರ್ ಸಿ ಎನ್ ಮಂಜುನಾಥ್, ಮಾಜಿ ಶಾಸಕ ಎ ಮಂಜುನಾಥ್, ಕೆಂಪೇಗೌಡ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಎಚ್ ಎಂ ಕೃಷ್ಣಮೂರ್ತಿ ಸೇರಿದಂತೆ ಅನೇಕ ಗಣ್ಯರು ಮತ್ತು ಭಕ್ತಾದಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟರು.
ಅವರು ಆರೋಗ್ಯದಲ್ಲಿ ಅನೇಕ ಏರುಪೇರುಗಳು ಕಂಡಿದ್ದು ಸುಧಾ ಅದನ್ನು ಲೆಕ್ಕಿಸದೆ ನಾನು ಮಠವನ್ನು ಕಟ್ಟಬೇಕು, ಮಠವನ್ನು ಬೆಳೆಸಬೇಕು.
ಇಲ್ಲಿ ನೋಡಿ ಬದಿ. ಹಾಗೇರಿ ಹಾಗೇರಿ. ಇಲ್ಲಿ ನೋಡಿ ಬದಿ. ಅಣ್ಣ, ಈ ಕಡೆ. ಹಾಗೇರಿ ಹಾಗೇರಿ.
ಅವರು ಶ್ರೀಮಠದಿಂದ ಗೌರವವನ್ನು ಸ್ವೀಕರಿಸಬೇಕಂತ ಅವರನ್ನ ವಿನಂತಿಸುತ್ತೇನೆ.
ಪಟ್ಟಾಧಿಕಾರ ಮಾಡಿದ್ದಾರೆ, ಸ್ವಾಮೀಜಿಗಳ ಪಟ್ಟಾಧಿಕಾರ ಮಾಡಿದ್ದಾರೆ ಓಂಕಾರ ಸ್ವಾಮಿಗಳವರು. ಈ ರುದ್ರಮುನೀಶ್ವರ ಮಠವನ್ನು ಇನ್ನೂ ಹೆಚ್ಚು ಹೆಚ್ಚು.
ಸಮಾರಂಭದ ನನ್ನ ದೀಕ್ಷೆ ಗುರುಗಳು ಅಂತರಂಗದ ಅರಮನೆಗೆ ಕರೆತಂದು ಆತ್ಮವಿಶ್ವಾಸ ತುಂಬಿ ಜಂಗಮ ದೀಕ್ಷೆ ನೀಡುವುದರೊಂದಿಗೆ ನನ್ನ ಪಟ್ಟಾಭಿಷೇಕ ನೆರವೇರಿಸುತ್ತಿರುವುದು ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶ್ರೀ ಚಂದ್ರಶೇಖರ ಮಹಾಸ್ವಾಮಿಗಳ ಪಾದಕ್ಕೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ನನ್ನ ವಿದ್ಯಾಭ್ಯಾಸಕ್ಕೆ ಸಹಕಾರ ನೀಡುತ್ತಿರುವ ಸಹಕಾರ ಮೂರ್ತಿ ಪರಮಪೂಜ್ಯ ಲಿಂಗೈಕ್ಯ ನಡೆದಾಡಿದ ದೇವರು ಪರಮಭೂಷಣ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರ ಕರಕಮಲ ಸಂಜಾತರಾದ ನನ್ನ ಗುರುವಿನ ಗುರು ಪರಮ ಗುರುಗಳಾದ ಪರಮಪೂಜ್ಯ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳ ಪಾದಕ್ಕೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ನನಗೆ ಸದಾ ಮಾರ್ಗದರ್ಶನ ಮಾಡಲಿರುವ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳ ಶ್ರೀ ಸುತ್ತೂರು ವೀರಸಿಂಹಾಸನ ಮಠ ಪೂಜ್ಯ ಪೂಜ್ಯರ ಪಾದಕ್ಕೆ ನನ್ನ ಶಿರಸಾಷ್ಟಾಂಗ ಪ್ರಣಾಮಗಳನ್ನು, ಈ ಸಮಾರಂಭದ ದಿವ್ಯ ಸಮ್ಮುಖವನ್ನು ವಹಿಸಿಕೊಂಡಿರುವ ಎಲ್ಲ ಪರಮಪೂಜ್ಯ ಪಾದಕ್ಕೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಶರಣು ಶರಣಾರ್ಥಿಗಳು. ನನಗೆ ಎಲ್ಲ ಸರ್ವಸ್ವೇ ನನ್ನ ಗುರುಗಳೇ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವರೇ. ಶರಣು ಶರಣಾರ್ಥಿ.
ಬಹಳ ಸಂತೋಷದಿಂದ ಈ ಒಂದು ಕಿರಿಯ ಸ್ವಾಮಿಯ ಉತ್ತರಾಧಿಕಾರಿ ಸಮಾರಂಭದಲ್ಲಿ ಬಹಳ ಹರ್ಷದಿಂದ ನಾನು ಭಾಗವಹಿಸೋದಕ್ಕೆ ಭಾಗವಹಿಸೋದಕ್ಕೆ ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಪರಮ ಪೂಜ್ಯರಿಗೆ ನಾನು ಈ ಸಂದರ್ಭದಲ್ಲಿ ವಂದನೆಗಳನ್ನ ಸಲ್ಲಿಸ್ತಾ, ನಮ್ಮೆಲ್ಲರ ಆರಾಧ್ಯ ದೈವ, ನಡೆದಾಡುವ ದೇವರಾದಂಥ ಡಾಕ್ಟರ್ ಶ್ರೀ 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 ಶಿವಕುಮಾರ ಮಹಾಸ್ವಾಮೀಜಿಯವರ ಹೆಸರನ್ನ ಈ ಭವನಕ್ಕೆ ಇಟ್ಟಿರ್ತಕ್ಕಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಶ್ಲಾಘಿಸ್ತಾ, ಈ ಒಂದು ಧಾರ್ಮಿಕ ಸಭೆ ಕೆಂಪೇಗೌಡರ ಕಾಲದಿಂದ ಮಾಗಡಿ ತಾಲೂಕಿನಲ್ಲಿ ಅನೇಕ ಮಠಗಳಿಗೆ ಉತ್ತೇಜನವನ್ನ ಕೊಡ್ತಾ ಇರ್ತಕ್ಕಂಥದ್ದನ್ನ ಬಹಳ ದಿನಗಳಿಂದ ನಾವು ನೋಡ್ಕೊಂಡು ಬಂದಿದ್ದೇವೆ. ತನ್ಮುಖಾಂತರ ಸಮಾಜಕ್ಕೆ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಪರಮ ಪೂಜ್ಯರಿಂದ ನಿರೀಕ್ಷಣೆಯನ್ನ ಮಾಡ್ತಿರ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ಕೊಂಡು ಬಂದಿದ್ದೇವೆ. ಇವತ್ತೇನಾದ್ರೂ ಕೂಡ ಮಠಗಳಿಗೆ, ಮಠಮಾನ್ಯಗಳಿಗೆ ಗೌರವ ಬರ್ತಕ್ಕಂಥದ್ದಿದ್ರೆ ಅದು ಸಿದ್ಧಗಂಗಾ ಮಠಾಧ್ಯಕ್ಷರಾದಂಥ ಪರಮ ಪೂಜ್ಯ ಡಾಕ್ಟರ್ ಶ್ರೀ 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 ಶಿವಕುಮಾರ ಸ್ವಾಮೀಜಿರವರು. ಅವರ ಸೇವೆ ಕೇವಲ ಭಕ್ತರಿಗೆ ಅಷ್ಟೇ ಮುಡುಪಾಗಿಲ್ಲದೆ ಸಾರ್ವಜನಿಕರ ಸೇವೆಗೂ ಕೂಡ ವಿದ್ಯೆ ಇಲ್ಲದೆ ಇರತಕ್ಕಂಥವರಿಗೆ ವಿದ್ಯೆಯನ್ನ ಕೊಟ್ಟು ತ್ರಿವಿಧ ದಾಸೋಹಿಗಳಾಗಿ ಎಲ್ಲರನ್ನೂ ಕೂಡ ಯಾವುದೇ ಜಾತಿ ಭೇದ ಭಾವವಿಲ್ಲದೆ ಸಮಾಜ ಸಮಾಜಮುಖಿಗೆ ಆ ವಿದ್ಯಾರ್ಥಿಗಳನ್ನ ತನಗೆ ವಿದ್ಯಾಭ್ಯಾಸವನ್ನೇ ಗೊತ್ತಿಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ ವಿದ್ಯಾರ್ಜನೆಯನ್ನ ಮಾಡಿ ಅವರನ್ನ ಸಮಾಜಕ್ಕೆ ಸತ್ಪ್ರಜೆಗಳಾಗಿ ಕೊಟ್ಟಂತ ಕೀರ್ತಿ ಪರಮ ಪೂಜ್ಯರಾದಂಥ ಸಿದ್ಧಗಂಗಾ ಮಠಾಧ್ಯಕ್ಷರನ್ನ ನಾವು ನೋಡಿ, ಅದರ ಜೊತೆಯಲ್ಲಿ ಈ ಭಾಗದಲ್ಲಿ ನಮ್ಮ ಹಳೆ ಮೈಸೂರು ಭಾಗದಲ್ಲಿ ಇವತ್ತು ಚುಂಚನಗಿರಿ ಮಠ ಇರ್ಬೋದು ಅಥವಾ ಶಿವರಾತ್ರಿ ದೇಶಿಕೇಂದ್ರ ಮಠಗಳಿರ್ಬೋದು, ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಕೊಡುವುದರ ಮುಖಾಂತರ ಸಮಾಜಕ್ಕೆ ಮಾರ್ಗದರ್ಶನವನ್ನ ಮಾಡ್ತಕ್ಕಂಥ ಕೆಲಸವನ್ನ ನಾವು ನೋಡ್ತಾ ಇದ್ದೇವೆ. ಅದೇ ದಿಕ್ಕಿನಲ್ಲಿ ಇವತ್ತು ನಮ್ಮ ಈ ಭಾಗದ ಮಾಗಡಿಯ ಪಟ್ಟಣದಲ್ಲಿರ್ತಕ್ಕಂಥ ಗುಮ್ಮಸಂದ್ರ ಮಠ ಕೂಡ ಪರಮ ಪೂಜ್ಯ ಚಂದ್ರಶೇಖರ ಮಹಾಸ್ವಾಮೀಜಿರವರು ಬಹಳ ಕಷ್ಟದಿಂದ ಈ ಒಂದು ಮಠವನ್ನು ನಡೆಸ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಅಷ್ಟು ಸುಲಭವಾದಂಥ ಕೆಲಸ ಅಲ್ಲ ಮಠವನ್ನ ನಡೆಸ್ತಕ್ಕಂಥದ್ದು ಸುಲಭವಾದಂಥ. ಇವತ್ತೆಲ್ಲ ನಾವೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇವೆ, ನಾಳೆ ನಾವೆಲ್ಲ ಹೊರಟೋಗ್ತೀವಿ. ಆದ್ರೆ ಈ ಮಠವನ್ನು ನಡೆಸ್ತಕ್ಕಂಥ ಕಷ್ಟ ಆ ಪರಮ ಪೂಜ್ಯರಿಗೆ ಗೊತ್ತಿರ್ತಕ್ಕಂಥದ್ದು. ಅವರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಕಣ್ಣೀರು ಹಾಕ್ತಂಥದನ್ನ ನಾವು, ಅವರು ಗದ್ಗದ್ರಾಗ್ತಕ್ಕಂಥದ್ದನ್ನ ನಾವು ನೋಡ್ದೋ. ಆ ಸಂದರ್ಭದಲ್ಲಿ ನಮ್ಮ ಕಿರಿಯ ಸ್ವಾಮೀಜಿಯವರು ಕೂಡ ಅವರ ಕಣ್ಣಲ್ಲಿ ನೀರು ಬರ್ತಿರ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ದೋ. ಆದ್ರೆ ನಾನೊಬ್ಬ ಶಾಸಕನಾಗಲ್ಲ, ಈ ಮಠದ ಭಕ್ತನಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಯಾವುದೇ ಸಂದರ್ಭದಲ್ಲಿ ಯಾರು ಕೂಡ ಕಣ್ಣೀರಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನಾವೆಲ್ಲರೂ ಕೂಡ ಈ ಮಠದ ಸೇವೆಗೆ ಸಿದ್ಧರಾಗಿದ್ದೇವೆ. ತಾವು ಧೈರ್ಯವಾಗಿ ಇರ್ಬೋದು. ನೀವು ಯಾವ ಸಂದರ್ಭದಲ್ಲಿ ನಮ್ಮನ್ನು ಕರೆದ್ರೂ ಕೂಡ ನಾವು ಈ ಮಠದ ಸೇವೆಯನ್ನ ಮಾಡಲಿಕ್ಕೆ ನಾವೆಲ್ಲ ಕೂಡ ಸಿದ್ಧರಾಗಿದ್ದೇವೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಮಹಾಸ್ವಾಮಿಗಳು. ಈ ಸಮಾರಂಭದಲ್ಲಿ ಈಗ ತಾನೇ ಈ ಸಮಾರಂಭಕ್ಕೆ ಆಗಮಿಸಿರುವಂಥ ಮಾಜಿ ಶಾಸಕರಾದಂಥ ಶ್ರೀ ಮಂಜು ಅವರಿಗೆ ಈಗ ಪೂಜ್ಯರಿಂದ ಆಶೀರ್ವಾದ.
ತಾಂ ತಾಂ ಪ್ರೀಂ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚಾಯು ಕೀರ್ತಿಂ ಪ್ರಜಾಂ ದದುಃ.
ಬುದ್ಧಿ ಈ ಕಡೆ.
ಬುದ್ಧಿ.
ಚೂರು
ಈ ಕಡೆ ನೋಡಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಬುದ್ಧಿ, ಬುದ್ಧಿ ಒಂಚೂರು ಈ
ಬುದ್ಧಿ
ಗುರುಗಳೇ, ಗುರುಗಳೇ, ಈ ಕಡೆ.
ಕಡೆ ಬುದ್ಧಿ, ಈ ಕಡೆ ಬುದ್ಧಿ, ಈ ಕಡೆ
ಬುದ್ಧಿ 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 ಈ ಕಡೆ ನೋಡಿ ಬುದ್ಧಿ.
ಬುದ್ಧಿಯವರೇ.
ಬುದ್ಧಿ, ಈ ಕಡೆ ಹಾಗೆ ಬುದ್ಧಿ, ಸ್ವಲ್ಪ ಹಿಂದೆ.
ಓಂಕಾರ ಸ್ವಾಮಿಯವರ ಪಟ್ಟಾಭಿಷೇಕ ಕಾರ್ಯಕ್ರಮ ನಿಜವಾಗ್ಲೂ ಇದೊಂದು ಪವಿತ್ರವಾದಂಥ ಕಾರ್ಯಕ್ರಮ. ಏಕೆಂದರೆ ಈ ಪುಣ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಬಹಳ ಸಂತೋಷ ಆಗುತ್ತೆ. ಏಕೆಂದರೆ ಯಾವಾಗಲೂ ಅಷ್ಟೇ ಇದೊಂದು ದೂರಾಲೋಚನೆ ಕಾರ್ಯಕ್ರಮ, ದೂರದೃಷ್ಟಿಯ ಕಾರ್ಯಕ್ರಮ. ಮುಂದೆ ಈ ಪೀಠದ ಮಹಾಸಂಸ್ಥಾನದ ಅಧ್ಯಕ್ಷ ಸಂಸ್ಥಾನದ ಅಧ್ಯಕ್ಷರಾಗಬೇಕವರು. ಅದಕ್ಕೋಸ್ಕರ ಸಮ ಮಹಾಸಂಸ್ಥಾ ಅದಕ್ಕೋಸ್ಕರ ಇವಾಗಲಿಂದಲೇ ತರಬೇತಿಯನ್ನು ಸಿಗ್ತಾ ಇದೆ. ಏಕೆಂದರೆ ಈಗಾಗಲೇ ಇವತ್ತು ನಮ್ಮ ಸಿದ್ಧಗಂಗಾ ಮಠ ಇಡೀ ಎಲ್ಲ ಮಠಗಳಲ್ಲಿ ಒಂದು ಅಗ್ರ ಪಂಕ್ತಿಯಲ್ಲಿದೆ. ಏಕೆಂದರೆ ಇದು ಮಾಗಡಿ ಅಂದರೆ ಶಿವಕುಮಾರ್ ಸ್ವಾಮೀಜಿಯವರು ಹುಟ್ಟಿದ ತಾಲೂಕದು, ಹುಟ್ಟಿದ ಭಾಗ ಇದು. ಅದರಿಂದ ಇಲ್ಲಿ ಆ ಕಾರ್ಯಕ್ರಮವನ್ನು ಇಲ್ಲಿ ಮಾಡ್ತಾ ಇರೋದು ಅದಕ್ಕೆ ಹೆಚ್ಚು ಮಹತ್ವ ಮತ್ತು ಪಾವಿತ್ರ್ಯತೆ ಬರುತ್ತೆ. ಏಕೆಂದರೆ ಇವತ್ತು ಮಠಗಳ ಮೂಲಕ ಇವತ್ತು ಸಮಾಜ ಸುಧಾರಣೆ ಎಷ್ಟಾಗ್ತಾ ಇದೆ, ಒಂದು ಅಕ್ಷರ ಕ್ರಾಂತಿಯಾಗಿದೆ ಮಠದ ಮೂಲಕ. ಅವರಿಗೆ ಅನ್ನ ಅವರಿಗೆ ಅನ್ನ ದಾಸೋಹ ಕೊಡ್ತಕ್ಕಂಥದ್ದು ಅಕ್ಷರ ಕ್ರಾಂತಿ ಸಹ. ಇದುವರೆಗೆ ಸಿದ್ಧಗಂಗಾ ಮಠದ ಮೂಲಕ ಸಾವಿರಾರು ಜನರಿಗೆ ಇವತ್ತು ವಿದ್ಯಾದಾನ ಮಾಡಿದ್ದಾರೆ. ಅವರು ಹಲವಾರು ಇಡೀ ಪ್ರಪಂಚಾದ್ಯಂತ ಅವರೆಲ್ಲ ಇವತ್ತು ಕೆಲಸ ಮಾಡಿದ್ದಾರೆ, ಅವರ ಭವಿಷ್ಯ ಕಟ್ಕೊಂಡಿದ್ದಾರೆ. ಸೊ ಹೀಗಾಗಿ ಇದೊಂದು ಆದರ್ಶ ಮಠ ಅಂತ ಹೇಳಬೇಕಾಗತ್ತೆ. ಇದು ಜಾತ್ಯತೀತ ಪರಿಕಲ್ಪನೆಯಡಿ ಈ ಮಠ ನಡೀತಾ ಇರೋದು ಬಹಳ ಸಂತೋಷವನ್ನು ತಂದಿದೆ. ಸೊ ಈ ಕಾರ್ಯಕ್ರಮ ಅದ್ಭುತವಾಗಿ ನಡೆದಿದೆ. ಸುಮಾರು ಐವತ್ತರಿಂದ ನೂರು ಮಠಾಧೀಶರು ಬೇರೆ ಬೇರೆ ಭಾಗಗಳಿಂದ ಬಂದು ಇವತ್ತು ಆಶೀರ್ವಾದ ಮಾಡಿದ್ದಾರೆ. ಸೊ ಏಕೆಂದರೆ ಇದು ಒಂದು ಮುಂದಿನ ಬೆಳಕು ಅಂತಲೇ ಹೇಳಬೇಕಾಗತ್ತೆ, ಮುಂದಿನ ಜ್ಯೋತಿ ಅಂತಲೇ ಹೇಳಬೇಕಾಗತ್ತೆ.